ಹೇಳಿ ಸರ್.
ಅದು ಎಂತ ಆಗಿದೆ, ಸರಿಯಾಗಿ ಊಟ ಮಾಡಿದೆ, ಒಬ್ಬನೇ ಬೇರೆ ಇರೋದು ನಾನು. ಇಡೀ ಬಾಡಿಲಿ ವಿಟಮಿನ್ಸು ಪ್ರೋಟೀನ್ಸು ಎಲ್ಲವೂ ಕಮ್ಮಿ ಆಗೋಗ್ಬಿಟ್ಟಿದೆ. ಅದು ಫಸ್ಟ್ ಬ ಜ್ವರ ಬಂದಾಗ ಏನೋ ಕಫ ಆಗಿದೆ ಅಂಥೇಳಿ ಒಂದಷ್ಟು ಮನೆ ಹತ್ರ ಫಿಸಿಷಿಯನ್ ಹತ್ರ ತೋರಿಸ್ಕೊಂಡಿದ್ದೆ. ಆಮೇಲೆ ಎಲ್ಲೂ ಸರಿ ಹೋಗಲಿಲ್ಲ. ಅಕ್ಟೋಬರ್ನಲ್ಲೇ ಶುರುವಾಗಿದೆ ಅದು. ಅವಾಗ ನಡೀತಿತ್ತು, ಸೀರಿಯಲ್ಗೆ ಹೋಗಿ ಬರ್ತಿದ್ದೆ ನಾನು.
ಯಾವ ಸೀರಿಯಲ್ ಮಾಡ್ತಾ ಇದ್ರಿ?
ವಧು ಮಾಡ್ತಾ ಇದ್ದೆ ಕಲರ್ಸ್ ಕನ್ನಡಲ್ಲಿ. ಉದಯನಲ್ಲಿ ಸಿಂಧು ಭೈರವಿ ಶುರು ಆಗಬೇಕಾಗಿತ್ತು. ಎಲ್ಲ ಶೂಟೆಲ್ಲ ಮುಗೀತಾ ಇತ್ತದು. ಅವಾಗೂ ಕಾಲೆಲ್ಲ ಊತ ಇದೆ, ಕೆಲಸ ಬೇಕಲ್ಲ ಮ್ಯಾಮ್, ಸರಿ ಹೋಗುತ್ತೆ ಅಂಥೇಳಿ ಅಕ್ಟೋಬರ್ ನವಂಬರಲ್ಲಿ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡೇ ಇದ್ದೆ. ಆಮೇಲೆ ಸುಸ್ತಾಗೋಕೆ ಶುರು ಆಯಿತು. ಓಡಾಟ ಒಬ್ಬನೇ ಓಡಾಡೋದಲ್ವ, ಮೂರಂತಸ್ತು ಹತ್ತಬೇಕು ಇಳಿಬೇಕು, ಯಾರೂ ಇಲ್ಲ ಜೊತೇಲಿ. ಯಾರಾದರೂ ಒಬ್ಬರು ಕೇರ್ ಮಾಡೋರು ಇದ್ದಿದ್ರೆ ನಾನು ಈ ಸ್ಥಿತಿಗೆ ಬರ್ತಿರ್ಲಿಲ್ಲ ಮ್ಯಾಮ್. ಆಮೇಲೆ ಮೂರಂತಸ್ತು ಇಳಿ ಒಬ್ಬನೇ ಹೋಗ್ಬೇಕು, ಇಳ್ಕೊಂಡು ಹಾಸ್ಪಿಟ್ಲಿಗೆ ಒಬ್ಬನೇ ಇಳ್ಕೊಂಡು ಮನೆಗೆ ಬರಬೇಕು. ಏನು ಮಾಡ್ಕೊಂಡು ತಿಂತೀರ ಮನೆಯಲ್ಲಿ, ನಂಗೆ ಗೊತ್ತಿಲ್ಲ ಏನಾಗ್ತಿದೆ ಅಂತ ಹೇಳಿ. ಆಮೇಲೆ ನನ್ನ ಫ್ರೆಂಡ್ ಒಬ್ಬರು ಆಯುರ್ವೇದಿಕ್ ತೋರಿಸ್ತೀನಿ ಅಂತ ಹೇಳಿ ಅಲ್ಲಿ ಕರ್ಕೊಂಡು ಹೋದರು. ಆ ಆಯುರ್ವೇದಿಕ್ ಕೊಟ್ಬಿಟ್ಟು ಅವನು ಇಪ್ಪತ್ತು ದಿವಸ ಪಥ್ಯ ಮಾಡಿಸ್ಬಿಟ್ಟ. ಪಥ್ಯ ಮಾಡಿಸಿ ಮೊದಲೇ ಎಂಥದ್ದು ಇರಲಿಲ್ಲ ಬಾಡಿನಲ್ಲಿ. ಆ ಇಪ್ಪತ್ತು ದಿವಸ ಪಥ್ಯದಿಂದ ಎತ್ತಾಗ್ಬಿಡ್ತು ಮ್ಯಾಮ್. ಅದು ಇಡೀ ಬಾಡಿ ಎಲ್ಲ ಊದ್ಕೊಂಡು, ಪ್ರೈವೇಟ್ ಪಾರ್ಟ್ಗಳೆಲ್ಲ ಊದ್ಕೊಂಡು ಅದರಲ್ಲೇ ಓಡಾಡಿದೆ. ಅದಾದಮೇಲೆ ಯಾವುದೋ ರಾಜೀವ್ ಗಾಂಧಿ ಹೃದಯ ಎದೆ ರೋಗಿಗಳ ಬೈರಸಂದ್ರ ಹತ್ರ ಇದೆಯಲ್ಲ, ಅಲ್ಲಿ ತೋರಿಸಿ ಅಂತ ಹೇಳಿದ್ರು. ಅಲ್ಲಿ ಹೋಗಿ ತೋರಿಸ್ದೆ ಒಬ್ಬನೇ ಹೋಗಿ. ಎಲ್ಲರೂ ಇದ್ದು ಯಾರು ಇಲ್ದಂಗೆ ಬದುಕ್ಬಿಟ್ಟೆ ಮೇಡಮ್ ಅವರೇ. ನೀವು ನಮ್ಮಮ್ಮ ಇಪ್ಪತ್ತೈದು ವರ್ಷ ಆದಮೇಲೆ ಹಿಂಗಾಗಿದೆ ಅಲ್ಲ ಅಂತೇಳಿ ಅಕ್ಕನ ಮೂಲಕ ತಿಳ್ಕೊಂಡು ಬಂದು ಇವಾಗ ಜೊತೆಗಿದ್ದಾರೆ. ಅವ್ರ ಕಷ್ಟ ಪಾಪ, ಒಬ್ಬರೇ ಹೋಗಿ ಮಾತ್ರೆ ತಗೊಂಡು ಬರ್ತಾರೆ.
ಈಗ ಮದುವೆ ಏನೂ ಆಗಿಲ್ವಾ ಸರ್ ನೀವು?
ಮದುವೆ ಆಗಿತ್ತು, ತುಂಬ ಇಷ್ಟಪಟ್ಟು ಮದುವೆ ಆದೆ ನಾನು. ಐದು ವರ್ಷದ ಮಗ ಇದ್ದ. ಏನೋ ಇಲ್ಲ, ನಾನು ನನ್ನ ಜೊತೆ ನನ್ನ ಕೇರ್ ಮಾಡಬೇಕು ಅಂತ ಮದುವೆ ಹಾಕೊಂಡೆ. ಅವರು ಅವ್ರದ್ದೇ ಆಗೋಯ್ತು, ಇಂಡಿಪೆಂಡೆಂಟಾಗಿ ಬದುಕಬೇಕು ಅಂತ ಹೇಳಿ. ಏನೋ ಏನಕ್ಕೂ ನಾನು ಗೊತ್ತಿಲ್ಲ, ನಾನು ಎಂಥ.